ಹಾಯ್ ಎಲ್ಲ ನಮಸ್ಕಾರ, ಮತ್ತೊಂದು ವಿಡಿಯೋ ಸದಾ ಸುಸ್ವಾಗತ. ಇವತ್ತು ಜ- ನಿನ್ನೆ ಬಿಟ್ಟದ ಬಲಿ ಎಸಿಡ್ ಬಲಿ ಬಿಟ್ಟಿದ. ಆ ಎಸಿಡ್ ಬಲಿ ಇವತ್ತು ಎಂತ ಸಿಗುತ್ತೆ ಅಂತ ಕಾಂಬ. ಈಗ ಬಲಿ ಎಳ್ಕೋತಿತ್ತು ಹಾಗೆ ಅಲ್ಲಿ ಅಪ್ಪ ಮತ್ತು ಶಂಕು ಒಯ್ರ ಅವರಿಗೆ ಅಂತ ಮೀನು ಸಿಕ್ಕತ್ ಸಿಗಿತ ಕಾಂಬ. ಗೆದ್ದೆ ಎಲ್ಲ ಸ್ವಿಮ್ಮಿಂಗ್ ಪೂಲ್ ಆಯ್ತು. ಆ ನಮ್ನಿ ಮಾಡಿ ಅಲ್ಲಿ ತಪ್ಪಿಸ್ತಿದ್ರೆ ಗಾಡಿ. ಯಾವ್ದಾದ್ರು ಒಂದಕ್ಕೆ ರೋಪ್ ಹಾಕಿ ಇಟ್ಕೈತ್ ಮಾರ.
ಮತ್ತು ಅನ್ಯತ್ರ ಆಗುವುದಿಲ್ಲ.
ಅಪ್ ಕಾಂಬ ಇವತ್ತು ಒಂದು ದೊಡ್ಡದು ಸಿಗುತ್ತೆ ಕಾಂಬ.
ಮತ್ತೊಂದು ಅವನು ಸಿಕ್ಕರೆ ಒಳ್ಳೆ ಕಮೆಂಟ್ ಬತ್ ಮಾದೇಶ.
ಡಿನ್ ಡಿನ್ ಡಿನ್. ಈಗ ಆ ದೋಣಿ ಎಲ್ಲ ಕಟ್ಟಾಕಿ ಸೀದಾ ಹೋಗ್ಬೇಕು. ಎಂತ ಸಿಕ್ಕತ್ತ ಕಂಡು ಬಿಡು ಇವತ್ತು. ಇವರಿಗೆ ಅಂತಿಲ್ಲ ಏನು, ನಾಲ್ಕು ಗಂಟೆ ಹೋಗಿದೆ. ಬೆಳ ಬೆಳಿಗ್ಗೆ ಒಳ್ಳೆ ತಣ್ಣಗೆ ಒಳ್ಳೆ ದೋಣಿ ಎಲ್ಲ ಇತ್ತು, ದೋಣಿ ಎಲ್ಲರೂ ತೆಗಿತಾರೆ. ಇವತ್ತು ಬೀಸ್ ಬಲಿ ಸಿಕ್ಕು ಚಾನ್ಸಸ್ ಇತ್ತು ನಂಗೆ ಕಾಣಿಕೆ ಅಂತ. ಈಗ ಇಲ್ಲಿಂದ ಆ ಸೈಡಿಂದ ಎಳ್ಕೊಪ್ತು ಈಗ. ವಾಹ್, ಒಳ್ಳೆ ಒಂದು ಗೂಡು ತಂಪಾದ ಗಾಳಿ ಬೀಸ್ತಿ, ತಂಪಾದ ಗಾಳಿ. ನಮ್ಮದೇ ಒಳಗೆ ಎಷ್ಟು ಚಂದ ಅಲ್ಲಿ ಒಮ್ಮೆ ತುಂಡು ಆ, ಇದು ಅನ್ಕೊಂಡು ಅಲ್ಲಿ ಏ ಅಲ್ದ ಕಾಯಿ ಕಾಯಿ ಹುಡ್ಕೋದಿದೆ. ಒಂದು ಕಾಯಿಗೆ ಮೂವತ್ತು ರೂಪಾಯಿ ಅಂಬ್ರ. ಇಲ್ಲೆಲ್ಲ ಗೊತ್ತಾ, ಇಲ್ಲೇ ಎತ್ಕೊಳ್ಳಿ, ಇಲ್ಲಿಂದೆಲ್ಲ ಬೀಳುತ್ತೆ ಕೆಳಗಡೆ. ಓ ಅಲ್ಲೆಲ್ಲ ಒಣದಿತ್ತು ಕಾಯಿ. ಕರೆಕ್ಟ್ ಹೆರ್ಗ್ ಬಂದಿತ್ತು ಕಡೆ. ಅದೇ ತರಗೆ ಒಯ್ಲಿ ಇಷ್ಟಕ್ಕಿದ್ದು. ಹ್ಞೂ ಒಳಗೆ
ಕಾಯಿ ಮೂವತ್ತು
ಮೂವತ್ತು ರೂಪಾಯಿ ಲಾಭ.
ಮೂವತ್ತು ರೂಪಾಯಿ ಲಾಭ.
ಈಗ ಹೇಳುವ ಹ್ಞೂ ಅದೇ ತಪ್ಪಿ ಅತಿ ಈಗ ಬಲೆ ಇಡೋ ಸಮಯ. ಕಾಮ ಎಂತ ಸಿಕ್ಕದ ಬಿಡಿ ಬಂತೆ. ಹ್ಮ್ ಒಂದ್ಸತಿ ಬಂದಲ್ಲ, ಒಂದು ಸಣ್ಣ ಒಂದು ಸಿಕ್ಕಿದ. ಎಷ್ಟು ಮಾರಿತ್ತಿದ? ಎಪ್ಪತ್ತ ಎಪ್ಪತ್ತು ಮಾರಿತ್ತು. ಹೂ ಎಲ್ಲಿ ಹೂವಲ್ಲಿ ತನಕ ಅವರೆಲ್ಲ ಇದ್ರು ಕಣಿ, ಅದಕ್ಕೆ ನಾವು ಸ್ವಲ್ಪ ದೂರ ಇತ್ತು ಅಷ್ಟೆ. ಖಾಲಿಯ ಮರೆ ಒಂದು ದಿವಸ ಹಿಡೀಲಿ, ಇಲ್ಲಿ ಒಂದು ದಿವಸ ಹಿಡೀಲಿ. ಉಶ್ಯಪ್ಯ ಮರ್ಯಾದೆ ಉಳ್ಸೋಕೆ ಒಂದು ಅದು ಕೈ ಕಾಲಿದ್ದೆ ಸಿಗ್ತಲ್ಲ.
ಎರಡು ಖಾಲಿ. ಹ್ಮ್ ಕಾಲಿದ್ದಾರದ
ಕಾಲಿದ್ದಿರೋರು ಒಂದು ಲೆಕ್ಕ ಇತ್ತು. ಕಾಲು ಇಲ್ಲಿದ್ದು ಈ ಸೈಡ್ ಸಿಗ
ಖಾಲಿ.
ಆ ಕಾಲು ಹೋಯ್ತೆ.
ಒಳ್ಳೆ.
ಒಳ್ಳೆ ಒಂದು ಕೆ ಜಿ ಎಲ್ಲ ಸಿಕ್ಕಿರಲ್ಲ. ಒಂದು ಕೆ ಜಿ ಬಲೆ ಸಿಕ್ಕಿದೆ ನಿಂಗೆ?
ಇಲ್ಲ, ಈ ಗೋಣಿಗೆ ಅಂತ ಅದು ಇಲ್ಲ. ಗೋಣಿ ಆಯ್ತು, ದುಡ್ಡಾಯ್ತು.
ಗುಯ್ ಹೇಳಿದ ತಡಗಡ ಜುಳ್ಳ
ಎಂತದು ಕಾಣ್
ಜಯಣ್ಣಿ ನಾನು ಅಷ್ಟು ಲಕ್ ಯಾರು ಇಲ್ಲ ಕಡ ಜಯಣ್ಣಿಗೆ. ಅಲ್ಲ ಜಯಣ್ಣ
ಆ ಎಣ್ಸಿದೆ ಮಾರ.
ನೆಗಿ ಕಣಿ ಒಂದು ನೆಗಿ ಕಣ್. ಅಯ್ಯೋ ಆ ವರ್ಷ ಹಿಂಗೆ ಬಂದಿಲ್ಲ, ಒಂದು ಸಣ್ಣ ಸಿಕ್ಕಿ ದೊಡ್ಡ ಸಿಕ್ಲು.
ಅವತ್ತು ಸಿಕ್ಕಿತ್ತು ನಮ್ ಕೃಷ್ಣ ಬಂದ್ರು.
ಅಲ್ಲೇ ಸಿಕ್ಕುದಿಲ್ಲ, ಜೊಳ್ಳಿಪ್ಪುದಿಲ್ಲಲ್ಲ.
ಕಾಣಕ್ಕೆ ಅಂತ ಅಂದೇಳಿ ಜಳ್ಳಾರ ಆಯ್ತು ಮಾರ, ಏಳು ಕಿಲೋ ಜಳ್ಳಾರ ನಮ್ಮ ಕರ್ಮ ಮತ್ತೆ ಸಾಕು.
ಸಾಕು ಸಾಕು ಕೆಲ ಇವನಂತ ಇದು ಹೆದರ್ಕೊಂಬ
ಬುಟ್ಟಿ
ಕಾಂಬ ಗಟ್ಟಿ ದೇವ್ರ ಲೆಕ್ಕದ ಗಟ್ಟಿ ಯಾರು ಗಂಡಿ ಚಾನ್ಸ್.
ಒಂದು ಆರ್ನೂರು ಗ್ರಾಮ್ ಒಳ್ಳೆ
ಒಳ್ಳೆ ಆಯ್ತು, ಇವನಿಗೆ ಸಾಕು ಕೆಲಸ ಬಂತು.
ಈಗ ಹಾಕೋದಾಯ್ತು.
ಕಲರ್ ಕಂಡಲ್ಲಿ ಗೊತ್ತಾಯ್ತು.
ಏ ಬುಟ್ಟಿ ಹಾಕೋದು
ಕೊಚ್ಚುಕಿತ್ತು ಮರ ಬುಟ್ಟಿ ಹಾಕೋದು ಅನ್ಕೊಂಡ
ಬೇಡ ಬಿಡು.
ಕಮ್ಮ ತೋಲಿ ತಂಕಿತ್ತ ಕಟ್ ಮಾಡಿ
ಅದೇ ಬಾಲಿ ತಪ್ಪದಿಲ್ಲ ರೇ, ಕಾಲ್ ಬಿಡತ್ತೆ.
ಅಲ್ಲ ಬಿಟ್ಟರೆ ಸಿಕ್ಕಿದ್ದು ಅಭ್ಯಾಸ
ಒಂದು ಆರ್ನೂರು ಗ್ರಾಮ್
ಅಲ್ಲ. ಹಂಗೆ ವೈಟ್ ಇಪ್ಪಕಾಗ ಈ ಥರ ವೈಟ್ ಇದ್ರೆ ಗಟ್ಟಿ ಇಪ್ಪದಿಲ್ಲ ಅವು.
ರೈಟ್ ಅದ ಗೊತ್ತಿದೆ. ಈಗ ಬುಟ್ಟಿ ಹಾಕಿ
ಒಳ್ಳ ಕಂಡ್ರು ಗೊತ್ತ.
ಬುಟ್ಟಿ ಹಾಕಿ
ಈ ಒಂದು ಬುಟ್ಟಿ ಹಾಕೋದು ವೇಸ್ಟ್. ಈ ಒಂದು ಬಂದು ಬಂದು ಕತ್ಕೋತಾರ
ತಕೊಂಡು ಎಂತ ಮಾಡೋಕ್ಕಿಲ್ಲ.
ಒಂದು ಇಷ್ಟೊಳಗೆ ಸುಮಾರು ಕತ್ಕೋಾರ. ಅವು ಕತ್ಕೊ ತಿಂಬನಿಗೂ ಅಣ್ಣ ನಾಗ ನಾಚಿಕೆ ಮಾರ.
ಹಾಂ ಒಳ್ಳೆ
ಅದು ಪೊಳ್ಳೆ ಅಣ್ಣ, ಅದು ವೈಟ್ ಇತ್ಕಂಡು ವೈಟ್ ಇಪ್ಪಕಾಗ.
ರೈಟ್ ಇಲ್ಲ ಸಾಕು. ಅದಕ್ಕೆ ಒಂದು ತಿಂಗಳು ಕಾಂಡ ಕಡೆ ಕಾಂಗ ಗಟ್ಟಿ ಒಂದು ಸಿಕ್ಕ
ನೀವು ಕಾಡ್ಲಕ್ಕ
ಕದ್ದು ಒಂದು
ಅದು ಜೊಳ್ಳು ಕೆಲ್ಸ ಇಲ್ಲ.
ಜಳ್ಳಾಗಿದೆ, ಇದು ಮಳ್ಳಾಗಿದೆ. ಮೂವತ್ತು
ಇಲ್ಲ ಇಲ್ಲ ಅಂದ್ರೆ ಒಂದು ಐನೂರು ರೂಪಾಯಿ ಮೇಲೆ ಬರ್ತೈತಿ.
ಮೂವತ್ತು ಮೂವತ್ತು ಅರವತ್ತು
ಅರವತ್ತು ರೂಪಾಯಿ ಕಾಯಿ ಸಿಕ್ಕಿತ್ತು, ಅದೊಂದು ಖುಷಿ.
ಅಂದ್ರೆ ಜಳ್ಳದ ನೀವೆಲ್ಲೋದ್ರಿ? ಒಂದು ರೌಂಡ್ ಹಾಕಿ ಬತ್ರ ಗಣಿ ಅಷ್ಟೇ ದಿಕ್ಕದ ಹತ್ತು ಮುಂದೆ ಕಾಮ ಇವರಿಗೆ ಅಂತ ಮೀನು ಸಿಕ್ಕಿತ್ತು ಅಂತೀರ. ಆ ಹೆಸರು ಒಂದು ಗಟ್ಟಿ ಒಂದು ಚಾನ್ಸ್ ಇತ್ತು. ಲಾಸ್ಟಿಗಂದ್ರೂ ಎಷ್ಟು ಆರುನೂರು ಗ್ರಾಮ್ ಮೇಲೆ ಇದ್ದರೆ ಒಂದು ಐನೂರು ರೂಪಾಯಿ ಸಿಕ್ತಿ. ಎಲ್ಲ ವೇಸ್ಟ್ ಆಯ್ತು. ಅದು ಇನ್ನು ಗಟ್ಟಿ ಎಲ್ಲ ಕುಳಿ ಆಯ್ತು ಅದು. ಮತ್ತೊಂದು ಎಸಿಡೋದು ಪದಾರ್ಥಕ್ಕೆ. ಈಗ ಮನೆಗೆ ಹೋಗಿ ಚಾ ಕುಡ್ದು ಮತ್ತೆ ಅಂತೆಲ್ಲ ತಕಂಬ ಬೀಸ್ ಸಿಕ್ಕರು ಸಿಗ್ತೇನೆ ಆಯ್ತು. ಎರಡು ನಾಲ್ಕು ದಿನ ಇವತ್ತಿಗೆ ನಾಲ್ಕು ದಿನ ಆಯ್ತು ಎಂತ ತಕಂಬ ಬೆಕ್ಕಿ ಮರಿ ಹಿಡ್ಕೊ ಓಡಾಡ್ದು ಓ ಮೋರಿ ತೆತ್ತೆ ಬಿಸಿಲು ಓಡಿ ಹೋಯ್ತಾಗ. ಈಗ ಸಣ್ಣ ಸಣ್ಣ ಬೆಕ್ಕಿನ ಮರಿ. ಇದು ಸೇಮ್ ಅದ್ರ ಕಡೆಗೆ ನಾವು ಅದೀಗ ಮುಟ್ಕಾಗಲ್ಲ ಅದ. ನಾವು ಮುಟ್ರೆ ಅದು ಅಮ್ಮ ಇದು ಮಾಡುತ್ತೆ ಅಂಬಲ್ಲ. ನಾವು ಮುಟ್ರೆ ಅಮ್ಮ ಇದು ಮಾಡುದು, ಮುಟ್ಟುದಿಲ್ಲ ಅಂಬಲ್ಲ ಅಮ್ಮ. ಅದ್ರ ಅಮ್ಮನೇ ಬಂದು ಮುಟ್ಕೆ ಒಂಬತ್ತು ಏರು ಎಲ್ಲರ ಸಿತ್ತಿಲ್ಲ. ನೀವು ನ್ಯೂ ಬಾರ್ನ್ ಬೇಬಿ ಮೀನು ಇದ್ರಾಗ ಎಷ್ಟು ಅಂತ. ವಾವ್, ಫುಲ್ ಮೀನು. ನಂಗೆ ಕ ಓ ಎಮ್ಮೇರಿ ಮರಿ ಇರೋದು ಗಣಗಣ ಮೀನು ಇತ್ತು ಅದ್ರಾಗೆ. ಬೆಕ್ಕಿನ ಮರಿ ಕಾಣಿಗೆ ಎಲ್ಲಿದ್ ಗಾಮ ಹೇಳ್ಕಂ ಬೆಕ್ಕಿನ ಮರಿ. <laughs> ಏಳು ಜನ ಜನ ಬೆಕ್ಕಿನ ಮರಿ
तीन
ಒಂದ್ ಹಾಕೋ ಇಲ್ಲ. ಏ ಕಾಳಸಿ ಸಿಕ್ಕಿತ್ತಲ್ಲ ಗಡ. ಒಂದು ಕೆ ಜಿ ಕಾಳಸಿ ಸಿಕ್ಕರೆ ಗಡ ಇನ್ನೂರೈವತ್ತು ರೂಪಾಯಿ ರೇಟ್. ಈ ಹೊಳೆ ಬೇಗೆಲ್ಲ ಒಂದು ಸಪ್ರೇಟ್ ಮಾಡಿ. ಈ ಜೀವಿದು ಕಣೆ ಇಸ್ಕಣೆ ಫ್ರೆಶ್ ಅಂದ್ರೆ ಫ್ರೆಶ್ ಮೀನು ನಾವು ಹಿಡ್ಕಪ್ಪು. ಕಣ್ಣಿಗೆ ಜಾಸ್ತಿ ಸಿಕ್ಲೆ. ಅದಲ್ದ ಏರಿ ಮರಿ, ಏರಿ ಮರಿ ಬರ್ತೀಯ ವೈರಿ ಅಂಬ ಎಂತ ವೈರಿ.
ಈಡೆ ಕಂಡಿಕ್ಕಿ ಕಂಡಿಕ್ಕಿ ಈಡೆ. ಜೊತೆಗೆ ಯಾವುದೆಲ್ಲ ಮೀನು ಇತ್ತು ಅಂದ್ರೆ ಓರ್ ಕಣ್ಣ ಮೀನು ಎಷ್ಟಕ್ಕೆ ಇತ್ತಂದ ಇಷ್ಟಕ್ಕೆ ಮೀನಿತ್ತು. ಬೆಳ ಬೆಳಗ್ಗೆ ತೆಳಂದಾಸು ಪ್ಲಸ್ ಕೋಳಿ ಸಾರು ಲೈಕ್ ಅತ್ ಕೋಳಿ ಸಾರು ಮತ್ತು ತೆಳಂದಾಸು ಹಾಕೊಂಡು ಹೊಡೆದ್ರಲ್ಲ, ಹೊತ್ತು ಬೇಕಾದ್ರೆ ಹೊತ್ತು ಹೊತ್ತಲ್ಲ ಇಪ್ಪತ್ತು ಬೇಕಾದ್ರೆ ಹೊತ್ತು ನಮ್ಮ ಜೀವಕ್ಕೆ ಹತ್ತೆ ಹಾಕೋದೆ ಕಾಣ್ಲಕ್ಕೆ ಇಲ್ಲಿ ಚಿದಿ ಕಡಿ ಅಷ್ಟೇ ಎತ್ತರ ಆಗಿದೆ. ಈಗ ಮನೆ ಮಾತ್ರ ಇವರಿಬ್ಬರೀಗ ಎಷ್ಟೇ ಎತ್ತರ ಇದ್ದೆ ಕರೆಕ್ಟ ಇದು ಇಷ್ಟೇ ಹೈಟ್ ಇದ್ದಾಳೆ. ಕೂದಲೊಂದು ಹೊಡೆದಿತ್ತೇಣಿ. ಅಯ್ಯೇ ಅಲ್ಟ್ರಾ ಮಾಡಲ್ ಇವಳು ಮುಖ ತೋರ್ಸ್ಕತೆ ಹೆತ್ತೆ ನಮ್ಮ ಬೆಕ್ಕ ಕಣಿಗೆ ಮನಿ ಕಮ್ಮದ ಏಳುದ ಸೇಮ್ ಆ ಬೆಕ್ಕಿನ ಕಣಿಗೆ ಎತ್ತೀಗ ನಮ್ಮ ಲೈಫ್. ಅಂದ್ರೆ ಈಗ ಹೊಸ ಸುದ್ದಿ ಅಂತಂದರೆ ಸಾಯಂಕಾಲ ಬನ್ನಿ ಬಿಸಿಲು ರೆಡಿ ಏನು ಬಂದು ಬಂದು ಚೂಡಿ ಚೂಡಿ ನಾನು ಕೈಯಲ್ಲಿ ತೆಗ್ದಾಗ್ದ ಐದು ಗಂಟೆಗೆ ಬಿಸಿಲು ರೆಡಿ ಆತಂದ್ರೆ ಕಾಂಬ ತಕ ಬಂದು ಫಸ್ಟ್ ಒಂದು ಮೂರ್ತು ಓಲ್ ಅಂತ ಬಿಸಡಿ ಬ ಸಿಕ್ಕತ್ತ ಕಾಂಬ. ಇಬ್ರು ಬಾಯ್ ಬಾಯ್ ಅಂತ ಹೋತ್ರಿ. ಮೇಲೆ ಮಾಡ್ತಾರೆ ಇದಾದ ಇಷ್ಟಕ್ಕೆ ಇಲ್ಲಿ ಬಲಿ ರೆಡಿ ಆಯ್ತಂದ್ರ ಬಲಿ ತಪ್ಪುಕತ್ತಿದೆ ಕಾಂಬ. ಹಿ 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 ಹಿ. ಅಲ್ಲೋ ಈ ಬಲಿ ತಕಪ್ಪ ಈಗ ಹೆಂಗಾಯ್ತ ಕಾಂಬ ಬಲಿ. ಏನೋ ಒಂಥರ ಖುಷಿ ಆತಿತ್ತು. ಎಂತಕ್ಕಂದ್ರೆ ಈಗ ಯಾರು ಒಂದು ಸ್ವಲ್ಪ ಬಿ ಸಿ ಆರು ಅಂತ ಸ್ವಲ್ಪ ಮೀನು ಹಿಡ್ದ ಸ್ವಲ್ಪ ದುಡ್ಡು ಮಾಡೋಕೆ ಆಗ್ತಮ್ಮ. ಇಷ್ಟು ದಿನ ಸುಮ್ಮನೆ ಮನೆ ಕೂತ್ಕೊಂಡು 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 ಬ್ಯಾಚ್ ಸ್ಟಾರ್ಟ್ ಆಯ್ತಾ. ಇನ್ನೀಗ ಹೆದರಿಕೆ ಒಂದೇ ಅಂತಂದ್ರೆ ನನ್ನ ಕೈಯಾಗಿ ಅಂತ ಉಳುದಿಲ್ಲ, ಅದೇ ಒಂಥರ ಹೆದರಿಕೆ. ಎಂಥರು ಎಲ್ಲಾರು ಹೋಗಿ ಕಲ್ಲಿ ಹಾಕಿ ಬತ್ತೆ ಅಂತ, ಇಲ್ಲಾಂದ್ರೆ ನಮ್ಮ ನಸೀಬಿ ಹೋಗಿ ಕಲ್ಲಿಗೆ ಬೀಳುತ್ತೆ ಅಂತ. ದೇವ್ರ ಲೆಕ್ಕದಾಗ ಕಲ್ಲಿ ಗಿಲ್ಲಿ ತಾಗ್ದ್ರೆ ಸಾಕು. ಇನ್ನೀಗ ಮತ್ತೆ ಆ ಪಾತಿ ಒಂದು ಕೆಳಗೆ ಇಳಿಸ್ಕ ಈಗ ಮತ್ತೆ ಕಾಂಬ ಎಂತೆಲ್ಲ ಆಗ್ತದೆ. ಇವತ್ತಿಂದ ಸ್ಟಾರ್ಟ್ ಬಿಸ್ಬಲಿ. ಈಗ ಬಲಿ ರೆಡಿ ಇದ್ದಿಲ್ಲ ನೋಡಿ. ಇದಿಷ್ಟು ಹೊಸ ಬಲಿ, ಇದಿಷ್ಟು ಎಷ್ಟು ಸೂರ್ಸು ಇರೋ ಮೀನು ಎಷ್ಟು ಎಷ್ಟು ದೊಡ್ಡ ಮೀನು ಬೇಕಾದ್ರೂ ಬಂದು ಸೇರುತ್ತೆ. ಅಷ್ಟು ದೊಡ್ಡಗಿತ್ತು. ನಾನು ಮೊದಲು ಇಷ್ಟು ದೊಡ್ಡದಿಲ್ಲ ಇದು. ಈಗ ವೀಡಿಯೋ ಮಾಡುವ ಅಂದ್ರೆ ಬೀಸುವುದು ಆ ಅಂದ್ರೆ ಬತ್ತಿಲ್ಲ. ಓ ಬಿದ್ದು ಹೊಡುತ್ತೆ ಅವನಿಗೆ ಗೊತ್ತಮ್ಮ
ಆಮೇಲೆ ಪಾತಿ ಕೆಳ ಹಾಕಿತ್ತಲ್ಲ ಆಮೇಲೆ
ಯಾರು ಬತ್ತಿಲ್ಲ ಅಂತಾರೆ. ಆ ಪಾತಿ ಕೆಳ ಹಾಕೋಕ ಸ್ವಲ್ಪ ಹೊತ್ತು ಆಮೇಲೆ ಇಳ್ತು ಕೊರಿ ಇಳ್ತು ಬೀಳುತ್ತೆ.
ಸಾಯಂಕಾಲಕ್ಕೆ ಬರ್ತಾ ಮಾರ್ರೆ.
ಯಾರ ಅಣ್ಣ ನಾಲ್ಕು ಗಂಟೆ ಎತ್ತಣ್ಣ ಹೇಳ್ತಾ ಫುಲ್ ಇದಾಯಿ ರಿಟರ್ನ್ ಬರ್ತಾ ಬದಿ ಐದು ಮೇಲೆ
ಅದು ಅಷ್ಟೊತ್ತಿಗೆ ಹಾಕ್ರೆ ಮಾರ್ರೆ.
ಅಷ್ಟೊತ್ತು ಅಲ್ಲಿಂದ ಹುಡ್ಕಪ್ಪುದು ಯಾರು ಪಾತಿ
ಒಂದು ಅಂದಿನ ಪುಸ್ತಕ ಗಿಡ.
ಪಟ್ಟ ಒಂದು ಬೀಸಿ ಪಟ್ಟ ಬೀಸ್ ಬಲೆ ವೀಡಿ ಹಾಕಿ ಬಿಡ್ತಾನೆ. ಏ ಬಾರಿ ಕೇಂಡ್ ಕೇಂಡ್ ಸಾಕಾಯ್ತು. ವಿಡಿಯೋ ಮಾಡೋಕಿಲ್ಲ ಅಂದಿರುತ್ತೆ ಆಯ್ತು ಅಲ್ಲಿ ಬೀಸಡಿ ಬೇಕು ಬಾರ ಬಾಡಿ ಇಲ್ಲಿ ಇಲ್ಲೇ ಅಪ್ಪ ಹಂಗಾರೆ
ಪಾತೆ ಮತ್ತೆ ಎಲ್ಲ
ಹಂಗಾರೆ ಅಲ್ಲಪ್ಪ ತುದಿಗೋಡಿ ಹಬ್ಬ ತುದಿಗೋಡಿ ಯಾರು ಮೀನು ಸಿಕ್ಕತ್ತೆ. ನೀ ವಿಡಿಯೋ ಮಾಡೋಕೆ ಬಾ ಅಂದ್ರೆ ಬರ್ತಿಲ್ಲ. ಸಿ ಅಲ್ಲಿ ಎಂತದ್ದು ಗೊತ್ತಾ, ಬೀಸು ದೊಡ್ಡದಲ್ಲ ಹಿಂಗೆ ಹೋಯ್ ವಿಡಿಯೋ ಮಾಡೋಕಾತಿಲ್ಲ. ಕಾಂಬ ಎಲ್ಲ ಎಂತರ ಒದ್ದಾಡಿ ಯಾರು ವಿಡಿಯೋ ಮಾಡೋಕತ್ತಕ ದೋಣಿ ತಕೋವಾರೆ ಹೇಳ್ತ ಕಾಂಬ ಫಸ್ಟ್ ಇಲ್ಲ ಅನ್ಸತ್ತೆ ಬೀಸುವ ಎಂತಿಲ್ಲ ಅಂದ್ರೆ ನಾಳೆ ದೋಣಿ ತಕ ಬೀಸು ಹಾಪುದೆ ಹೆಂಗ
ಅದೇ ಹೇಳ್ತ ಹಲ್ಗೆ ತೋರುದಿಲ್ಲ,
ಅಲ್ಗಿ ತೋರದ
ಹಲ್ಗೆ ತೋರುದಿಲ್ಲ.
ನೀರಿಗೆ ಎಲ್ಲ ಮುಳುಗಿ ಹೊತ್ತು ಕಾಂಬ ಯಾರು ಹಾಪ ಆ ಬದಿಗೆ. ಕಾಂಬ ಫಸ್ಟ್ ಬಲೆಗೆ ಖಾಲಿ ಖಾಲಿ ಒಂದೇನೋ ಬೀಸ್ದೆ, ಒಂದು ಎರಡು ಮೂರು ಬೀಸ್ದೆ, ಮತ್ತೆ ಎಂತ ಕಾಣಿ ಮೀನು ಸಾಕು. ಸೊ ಈಗ ಮನೆ ತುದಿ ಕೊಡಿ ಬೀಸ್ಕೊಕೊಂಡು ಕಂಡಿದೆ ಎಂತ ಕಾಂಬ. ಪ್ಲಸ್ ಇದ್ರಾಗೆ ಸಣ್ಣ ಸಣ್ಣ ಮೀನು ಬಪ್ಪು ಚಾನ್ಸಸ್ಸೇ ಇಲ್ಲ. ಇದು ಒಂದು ಸ್ವಲ್ಪ ದೊಡ್ಡ ದೊಡ್ಡ ಮೀನು ಇದ್ರೆ ಮಾತ್ರ ಸಿಕ್ಕತ್ತೆ. ಕಾಂಬ ಆರು ಎಂತಂದ ಮೊಬೈಲ್ ನೀರು ಬೀಳುತ್ತಲ್ಲ, ಟಚ್ ಆತಿಲ್ಲ. ಮೀನು ಸಿಕ್ಕರು ವೀಡಿಯೋ ಮಾಡೋಕೆ ಅಷ್ಟೇ ಭಯಂಕರ ಕಾಂಬಗೆ ಅಂತ ಅತ್ತ. ಈಗ ಈ ಬಾಲಿ ಎಷ್ಟು ಕೆ ಜಿ ತನಕ ಎಲ್ಲ ಸಣ್ಣ ಸಣ್ಣ ಬಾಲಿ ಅಂತ ಹೇಳಲ್ಲ ಇಡ್ತಾರೆ.
ಅವೇ ಶಂಕ
ಹಾಂ ಅವ ಬಿಡು, ಯಾರವ ಝೀರೋ ತೆಗಿತ್ತು ಕರೆಕ್ಟ್ ಕಾಣ್ತದೆ. ಝೀರೋ ಝೀರೋ ಇತ್ತು ಅಲ್ಲಾದ್ರೆ ಐದೂವರೆ ಆರು ಹತ್ರ ಕರೆಕ್ಟ್ ಐದು ಏಳ್ನೂರ ತೊಂಬತ್ತ.
ಒಬ್ರು ಒಬ್ರು ಹೋಗಿ ಹೋಗಿ.